ಬನಿ ಎತ್ತಿ ನಂಗ ಬರತಿದ್ದಳು, ಆಕಿ ಕುನಕೋತ ಬರತಿದ್ದಳು. ಗಾನವಲಗ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಗಾನವಲಗ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚಗೊಂಡಾಕಿ ಆದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳೆಲ್ಲ ಬಲು ದೂರ. ಸಾಕಾಗೋತ್ರಿ ಜೀವನ ಅಂತೀನಿ ನಾನು. ಎಲ್ಲಿಗೆ ಬಂತ್ ನೋಡ್ರಿ ನಮ್ ಪಾಳೆ. ಭಾಳ ಚಂದ ಇದ್ದೇನ್ರಿ ಆರಾಮ ಊರಾಗ ಅಚ್ಚಿ ಕಡೆದ್ ಈಚಿ ಕಡೆ ಹೇಳುದು, ಈಚಿ ಕಡೆದ್ ಅಚ್ಚಿ ಕಡೆ ಹೇಳುದು ಮಾಡ್ಕೊಂತ. ನನ್ನ ಸಲುವಾಗಿ ಮೂರ್ ಮೂರ್ ಜಗಳ ಹಾಕಿದ್ದು ಊರಾಗ. ಅವನವನು ಊರನ ಮಂದೆಲ್ಲ ಗೋಳೆ ಆಗಿ ಹಿಂಗ ಕಟ್ಟದರ್ರಿ ಒಂದ್ ದಿವಸ. ಊರ್ ಬಿಟ್ಟು 3 ದಿವಸ ಆತು, ಒಬ್ರು ಕೆಲ್ಸಕ್ಕೆ ಕೊಡವಲ್ರಿ. ಆ ನಮೂನಿ ಆಗ್ಬಿಟ್ಟೈತ್ರಿ. 3 ದಿವಸ ಆತು ಅಡ್ಡಾಡಕತ್ತೀನಿ. ಈ ಊರಾಗ ಯಾರ ಶ್ರೀಕಾಂತ್ ಗೌಡ್ರ ಅಂತ ಅದಾರಂತ, ಅವನು ಮೈ ತುಂಬ ಅರಿವಿ ಕೊಟ್ಟು, ಹೊಟ್ಟೆ ತುಂಬ ಊಟ ಕೊಟ್ಟು, ಕೈ ತುಂಬ ರೊಕ್ಕ ಕೊಡ್ತಾರಂತ. ಆ ಶ್ರೀಕಾಂತ್ ಗೌಡ್ರ ಮನಿ 3 ತಾಸು ಆತು ಹುಡುಕಾಡಕತ್ತೀನಿ, ಒಬ್ರು ಇಲ್ಲೇ ಬರ್ತೈತೆ ಅಂತ ಹೇಳಕತ್ತೀನಿ. ಈ ಕಡೆ ಒಬ್ರು ಯಾರ ಮೇಡಮ್ ಅವ್ರ ಬರಾಕತ್ತಾರ, ಅವ್ರನ್ನ ಕೇಳಿದ್ರ ಆತ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ.
ಅಲ್ಲೇ ಹೊಲ್ದಾಗಿದ್ದೆಪ್ಪ.
ನಿನ್ನ ನೋಡ್ದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಹೌದೌದು. ಹಾಕ್ಲಾರೆ ಹೊಡ್ಕೊಂಡ ಬಾ, ಎಮ್ಮೀರೆ ಹೊಡ್ಕೊಂಡ ಬಾ, ಹಳ್ಳದ ದಂಡಿ ಮೆವಿಗರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ. ಹಾಕ್ಲಾರೆ ಹೊಡ್ಕೊಂಡ ಬಾ, ಎಮ್ಮೀರೆ ಹೊಡ್ಕೊಂಡ ಬಾ, ಹಳ್ಳದ ದಂಡಿ ಮೆವಿಗರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ.
ಹಾಕೊಂಡು ಲಂಗಾದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡು ಲಂಗಾದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಹೇ ಗಿಣಿ ಗಿಣಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ನೀವಾಗ ವಾಸನೆ ನೋಡಕ್ ಹೋಗಿದ್ದ ಯಪ್ಪ.
ನಾ ಬರತನಂತ ತಗದಿಟ್ಟಿರ ತಳ ಅವರ ಮನಿಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ ಚಂದನಾರ ತವ ಕೂದಲ.
ನೀ ಯಾವಾಗ ನಿನ್ನ ಡೊಣ ಮೆಣಸಿನ್ಕಾಯಿ ಅಂತ ಮೂಗ ತಂದು ನನಗ ಊದಲ್ದಾಗ ಇಡಕ್ ಹೋಗಿದ್ದೀವೋ ಜೋಕುಮಾರ, ಹಳೆ ಜೋಕುಮಾರ. ಈಗ ಬಂದ್ರ ಬೇಕ್ರ ಹಂಗ ಗಮ್ಮ ಅಂತೇಳಿ ನಿನ್ನ ಮಾನಗಡಿ ಒಯ್ದು ಇನ್ನು ಯಾರು ಹಿಡ್ದು ನಡು ರಸ್ತದಾಗ ತದಕಿಲ್ಲ ಅಂತ ಅನ್ಸುತ್ತ. ಅದಕ್ಕ ಮೈಯಾಗಿನ ಸೊಕ್ಕ ಹೆಚ್ಚಾಗಿ ಈ ನಮೂನಿ ಉರ್ದಾಡಕತ್ತಿ. ಯಾಕ ಹುಡುಗ ನೋಡಕತ್ತಿ ಬಾಳ ತಾತು ನಗಕತ್ತಿ, ಯಾಕ ಹುಡುಗ ನೋಡಕತ್ತಿ ಬಾಳ ತಾತು ನಗಕತ್ತಿ, ಒಂದ ಕೊಟ್ರ ಅದಿ ಚುಂಚಣ್ಣ ಸೈಲ.
ನನ್ನ ನೋಡಿ ಸುರಿಸ್ಬೇಡ ಚೊಲ್ಲ, ಮುಚ್ಕೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಚೊಲ್ಲ, ಮುಚ್ಕೋರ ಬಾಯಾಗಿನ ಹಲ್ಲ. ಯಾಕ ಹುಡುಗ ನೋಡಕತ್ತಿ, ಬೆಳತೈತ ನಗಕತ್ತಿ. ಹೆಂಗೈತಿ ಮೈಯಾಗ?
ಯಾರಿಗೆ?
ಇನ್ಯಾರಿಗೆ? ನನ್ನ ಎದುರ ನಿಂತ್ಕೊಂಡು ತಲೆ ಇರ್ಲಾರ್ದ ಬುಡ ಇರ್ಲಾರ್ದ ಮಾತಾಡಕತ್ತಾನಲ್ಲ ಆ ಜೋಕ್ ಕುಮಾರಂಗ.
ನನಗ ಜಕಮಾರ.
ಏಸ್ ಮಂದಿ ನೀವು ಅಣ್ತಮ್ರ?
ಮೂರು ಮಂದಿ.
ನಾಲ್ಕ್ ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಏನೂ ಇಲ್ಲ.
ಏನ?
ನಮಸ್ಕಾರ. ಅಲ್ಲೇನ್ ನೋಡ್ತಿ? ಹಾ, ಅಲ್ಲಿ ನೋಡ್, ನಾವು ಹೊಯ್ಕೊಂತ ಹೋಕ್ಕಿವಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಇಲ್ಲಿ ಇಲ್ಲೇನೈತೆ ಅಯ್ಯಪ್ಪ ನೋಡಾಕ?
ಹಾ, ಕೈ ಚೀಲ ಅಂಗಿ ನಾ ಕಾಣತಿಲ್ಲ. ಹೋಲ್ ಬಿಡ್ರಿ.
ನೀ ಕೈ ಚೀಲ ಹಿಡ್ಕೊಂಡು ಬಂದಿ ಅಂತ ನನಗೂ ಗೊತ್ತೈತಿ. ಯಾಕ ನಡುರಸ್ತದಾಗ ಹೋಗಕಿನ ನಿಂದ್ರಿಸಿ ಮಾತಾಡ್ದಲ್ಲ, ಏನ್ ವಿಷಯ?
ಅಂದ್ರ ತಮ್ದು ಇದವ್ರೇನು ನಿಮ್ದೆ?
ಹೆಂಗ್ ನಿನಗೆ ಹೆಂಗ ಕಾಣಿಸಕತ್ತೀನಿ ನಾನು?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಯಾವ್ದು ಮೋಸ ಇಲ್ರಿ, ಮುಂದೆ ಕುಂಡ್ರಸ್ಕೊಂಡ್ರೆ ರಿಪೇರಿ ಮಾಡ್ತಾರ್ರಿ.
ಹಾ,
ಇವು ಪೈಪ್ ಸೋರ್ತಿದ್ದು ಅಂದ್ರೆ ರಿಪೇರಿ ಮಾಡ್ತೀರಿ ನೀವು?
ನಿನ್ವೇನಾರ ತೂತು ಬಿದ್ದಿದ್ರೆ ಹೇಳ, ಅವನವನ ಮತ್ತ ಹೊಳ್ಳಿ ತೂತು ಬೀಳಬಾರ್ದು, ಹವಾ ಲೀಕ್ ಆಗಿರ್ಬಾರ್ದು, ಹಂಗ ಜಬರ್ದಸ್ತ್ ಬಡ್ದ ಕೊಡ್ತೀವಿ. ಅದಾವೇನ ಏನಾರ ತೂತು ಬಿದ್ದಿದ್ವು ನೀನು?
ಅಂದ್ರ ಗ್ಯಾಸ್ ವೆಲ್ಡಿಂಗ್ ಮಾಡ್ತೀರಾ, ಕರೆಂಟ್ ವೆಲ್ಡಿಂಗ್ ಮಾಡ್ತೀರಿ?
ಮಾಡ್ತೀವ್ರಿ, ಗ್ಯಾಸಿಂದ ಮಾಡ್ತೀವಿ. ಕುಂತ್ ಮಾಡಿಸ್ಕೊಂತಾರೇನ? ಮಾಡಿಸ್ಕೊಳ್ಳೋರ್ ಗಟ್ಟಿರ್ಬೇಕ ನಮ್ಮ ಕೈಯಾಗ.
ಟೈಮ್ ಇಲ್ಲ ಬಿಡ್ರಿ ನಮ್ದು ಅಷ್ಟು.
ಟೈಮ್ ಇಲ್ಲ, ಮತ್ತೆ ಎದಕ್ ಅದನ್ನ ಕೇಳತ್ತಿದಿ?
ಅಲ್ಲ, ಅಂದಾಗ ತಮ್ದು ಇದ ಊರನ್ನಂತ.
ಹೌದ್ರಿ, ಇದ ನಮ್ಮೂರ್.
ಈ ಊರಾಗ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಅಂತ ಅದಾರಂತಲ್ಲ, ಅವ್ರು ಗೊತ್ತನ್ರಿ ನಿಮ್ಗೆ?
ಯಾರು ಗೌಡ್ರ?
ಶ್ರೀಕಾಂತ್ ಗೌಡ್ರ. ಹಾ ರೀ.
ಅವರು ನಮ್ಮ ಗೌಡ್ರು.
ನಾನೇನು ಹುಚ್ಚು ನನ್ನ ಮಗನ್ ಮಾಡಿ?
ಯಾಕಂದ್ರಿ
ಅಲ್ಲ, ನಿಮ್ಮ ಊರನ್ ಗೌಡ್ರು ನಿಮ್ಮ ಗೌಡ್ರು, ನಮ್ಮ ಊರನ್ ಗೌಡ್ರು ನಮ್ಮ ಗೌಡ್ರು, ಅದೇ.
ವಿಷಯನ ಗೊತ್ತಿರ್ಲಿಲ್ಲ ನೋಡ್ರಿ ನನಗ.
ಹಾ ಮತ್ತ,
ನಮ್ಮೂರಾಗಿನ ಗೌಡ್ರು ನಮ್ಮ ಗೌಡ್ರು, ನಿಮ್ಮೂರಾಗಿನ ಗೌಡ್ರು ನಿಮ್ಮ ಗೌಡ್ರು ಅಂತ ಹೇಳಿ.
ಹಾ ಮತ್ತ, ಹಾ ಹಾ ನಿಮ್ಮನ
ರೀ ನಾ ಹೇಳಿದ ಹಂಗಲ್ರಿ, ಆ ಗೌಡ್ರ ಅದರಲ್ಲ ನನ್ನ ಇಟ್ಕೊಂಡಾರ.
ಜನಂ ಪಾರ್ವತಿ ಶಿವಾರಾರ ಮಾದಿ ಬರ್ಬಿಡ್ರಿ. ಏನ್ ಯಾರು ಮಾಡ್ಲಾರ್ದ ಮಾಡ್ಯಾನ? ಇರ್ಲಿ, ಇಟ್ಕೊಂಡ್ರೆ ಇಟ್ಕೊಂಡಿರ್ಬೇಕು ಬಿಡು. ಅದೇ ಏನ್ ಯಾರು ಮಾಡ್ಲಾರ್ದ? ಎಷ್ಟ್ ದಿವ್ಸ ಆತ್ರಿ? ಒಂದ್ 3 ತಿಂಗಳ ಆತೇನ, 6 ತಿಂಗಳ?
ನಿನ್ನವನು ನಿನ್ನ ಕ್ಯಾಡಿ ಯಾಕೆ ಬಾಯಾಗ ಮೊಣಕಾಲ ಹಿಂಗ ನಿಂದಿರ್ತೀನಿ ಮಗನ ಅಂದಾಗ ಬುದ್ಧಿ ಬೆಟ್ಟಾಗತ್ತ ನಿನಗ.
ಯಾಕೆ
ಯಾಕಲೇ ಹೆಂಗೈತಿ ಮೈಯಾಗ? ಆ ಇಟ್ಕೊಂಡಾರ ಅಂದ್ರೆ ಏನಂತ ಹೇಳಿ ತಿಳ್ಕೊಂಡಿ ನೀನು?
ಅದಾರ ಟೀ ಟಿಸಕ್ ಪಿಂಗ್ ಪಿರ್ ಅಲ್ಲ.
ಅಲ್ಲ, ನೀ ಇರೋದ ಟೀ ಟಿ ಸಿಕ್ಕಿದ್ದಂಗದಿ, ಮತ್ತೇನು ಪಿಂಗಿ ಪಿರ್ರ ಅನ್ಸಕ್ ಹೋಗಿ ಅಲ್ಲಿ? ಯಪ್ಪ, ನಾ ಹೇಳಿದ್ದು ಡಂಚಿಕ ಡಂಗ್ ಪೌ ಪೌ ಅಲ್ಲ.
ಹಾ ಹಾ
ಇಟ್ಕೊಂಡಾರ ಅಂದ್ರ ಅವ್ರ ಮನ್ಯಾಗ ನನ್ನ ಕೆಲಸಕ್ಕೆ ಇಟ್ಕೊಂಡಾರು ಅಂದ್ರ ಅವ್ರ ಮನ್ಯಾಗ ಬಟ್ಟಿನೂ ನಾನ ಒಗಿತೀನಿ, ಭಾಂಡೆನೂ ನಾನ ತೆಗ್ತೀನಿ, ಅಡಿಗೆನೂ ನಾನ ಮಾಡ್ತೀನಿ. ಒಂದ ಮಾತ್ನಲ್ಲಿ ಹೇಳ್ಬೇಕಂದ್ರ ಅವ್ರದ ಮ್ಯಾಲಿಂತ್ರ ಕೆಳಗಿಂತನ ಮಾಡಕಿ ನಾನು.
ನಾವ ಚಿಲ್ಲರ್ ಅಂದ್ರೆ ನಮ್ಕಿ ಚಿಲ್ಲರ್ ಕಂಪ್ನಿ ಇದೆ. ಅಂದ್ರೆ ನೀವು ಕಸ ಮಾಡು ಪೀಸ್, ಕಸ ಹುಡುಗ ಪೀಸ್. ಏ ಭಾರಿ ಆತ್ ಬಿಡ್ರಿ. ನಾ ಎಲ್ಲಿ ನೀವು ಮಾತಾಡೋ ವಯ್ಯಾರ ಅಂತ ಕೇಳಿದ್ರೆ ನಾ ಎಲ್ಲಿ ಗೌಡ್ರ ಸೆಕೆಂಡ್ ಹ್ಯಾಂಡ್ ಡೆಬ್ಬಿನ ಐತಿ ಅಂತ ಮಾಡಿದ್ದೆ. ಹೋಲ್ ಬಿಡ್ರಿ,
ಯಾಕ ಹಿಂದಿದ್ರ ನಿನಗೇನು ಮೆಣಸಿಕಾಯಿ ಇಟ್ಟಂಗಾಕಿತ್ತನ?
ಏ ಹಂಗೇನಿಲ್ಲ ಬಿಡ್ರಿ. ಅದ ಅಂದ್ರ ಅಲ್ಲಿ ಏನು ಉರ್ಕೊಂಡಿಲ್ರಿ, ಏನ್ ಭಾರಿ ಸಿಂಪಲ್ ಐತ್ರಿ.
ಮತ್ತ ಯಾಕೆ ಉರ್ಕೊಳಕತ್ತಿದಿ? ಏನು
ನೀವು ಒಂದ್ ಸ್ವಲ್ಪ ಹೊರಗ್ ಮಾಡ್ತೀರಿ, ನಾ ಒಂದ್ ಸ್ವಲ್ಪ ಒಳಗ್ ಮಾಡ್ತೀನ್ರಿ. ಅದ ಕೆಲಸ ರೀ.
ನಾ ಏನು ಹೊರಗೆ ಮಾಡ್ತೀನಿ, ನೀ ಏನು ಒಳಗೆ ಮಾಡ್ತೀಯವ?
ಅದ ನೀವು ಕಸ ಮೊಸರಿ ಮಾಡ್ತಿರಲ್ಲ ಅವ್ರ ಮನೆಯಿಂದ A to Z ಮಾಡ್ತೀನಿ ಅಂದ್ರಲ್ಲ, ಅದ ಹೊರಗ್ರಿ ಇದ ಈ ಹೊರಗಿನ ಕೆಲಸ.
ಇದು ಹೊರಗೇನದು? ಒಳಗೆ ಒಳಗೆ ನೀ ಏನು ಒಳಗಿಂದ ಮಾಡವ ಒಂದು ನೀನು
ಅಲ್ಲಿ ಗೌಡ್ರ ಕೈಕಾಗ ಅದು ಸಿಗರೇಟ್ ಕೊಡುದು, ಕಡ್ಡಿ ಕೊಡುದು, ಅದನ್ನ ಮಾಡ್ತೇನೆ ಒಳಗಿನ ಕೆಲಸ. ಅಂದ್ರೆ ಈ ಗೌಡ್ರ ಮನೆ ಕಾರ್ಕೊಂಡ್ ಕೆಲಸ ಮಾಡಕ್ ಬಂದೀನ್ರಿ.
ನೋಡ್ರಿ, ನನಗ ಚಿಲ್ರ ಅಂತತಿ, ನನಕ್ಕಿಂತ ಥರ್ಡ್ ಕ್ಲಾಸ್ ನಾಲಾಯಕ ಹಲಕ ಚಿಲ್ರ ನನ್ನ ಮಗ ಅಂದ್ರ ನೀನ ಇಲ್ಲಿಗ.
ಎಲ್ಲ ಒಂದಲ್ರಿ, ಚಿಲ್ಲರ್ ಚಿಲ್ಲರ್ ಕೂಡಿದಾಗ ಯಾವಾರ ಆಗತ್ತೆ.
ತಪ್ಪು ತಿಳ್ಕೊಂಡಿ ಅಪ್ಪಿ, ನಿನ್ನಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ನಾವ.
ಹ್ಞೂ ರೀ.
ನಾ ಎತ್ತಿ ನೀಡ್ದಾಗ ನೀ ತಿನ್ನಬೇಕ.
ನಾ ತಂದು ಕೊಟ್ಟಾಗ ನೀ ಮಾಡ್ಬೇಕ,
ಅಯ್ಯ ಗೌಡಪ್ಪನ ದುಡ್ದು ಹಾಕ್ಲಿಲ್ಲ ಅಂದ್ರ ನೀ ಏನಲ್ಲೇ ಪೂಂಗಿ ಹಾಕ್ತೀಯ ನನಗ?
ಅವಾಗ ಇಬ್ಬರದು ಬಂದಾಗತ್ತ.
ಅಲ್ಲ ಮೊದಲು ಬಂದಾಗದ ನಿಂದ್ಯಪ್ಪ.
ಹೌದಲ್ಲ? ಹಾ
ಹೌದು, ನೀವ್ ಈ ಊರಿಗೆ ಹೊಸಬ್ರು ಕಂಡಂಗ ಕಾಣಕತ್ತೀರಿ.
ಹೌದು. ನಾ ಯಾರು ದಿಕ್ಕಿಲ್ಲದ ಅನಾಥ ಮನುಷ್ಯ ಅದನ್ರಿ. ನನಗೆ ಯಾರು ಕೆಲಸನ ಕೊಡುವಲ್ಲಾಗ್ಯಾರ್ರಿ. ನೀವ ಏನ್ರಿ ತಿಳಿದ ಕೆಲಸ ಕೊಟ್ರೆ ನಿಮಗ್ ಬಹಳ ಪುಣ್ಯ ಬರ್ತೈತಿ.
ನೋಡ್ರಿ, ಅನಾಥ ಅದಿನಿ ಅಂತಿದಿ, ಕೆಲಸ ಕೊಟ್ರ ಪುಣ್ಯ ಬರ್ತೈತಿ ಅಂತಿದಿ, ಮತ್ತಿಷ್ಟೆಲ್ಲಾ ನಿಗ್ರಾಡ್ತೀಯಲ್ಲೋ ನೀನ್.
ಹೋಲ್ ಬಿಡ್ರಿ.
ಆತಾತ ಇಟ್ಟು ನೀವು ಕೇಳಕ್ ಹತ್ತಿರಿ ಅಂದ ಮ್ಯಾಲ ನಾವು ದೊಡ್ಡದು ಮಾಡಿ
ಏನ್ ಏನ್ರಿ?
ಮನಸ್ಸ ಮನಸ್ಸ ನಮ್ಮಪ್ಪದನ, ನಮ್ಮಪ್ಪನ ಮುಂದೆ ಹೇಳ್ತೇನೆ ತಗೊಳ್ರಿ.
ಹಾ ನಿಮ್ಮಪ್ಪ ಇನ್ನ ಅದಾನ್ರಿ?
ಅದಾರ್ರಿ, ಗುಂಡಕಾಲಿ ಗುಂಡಕಾಲಿ ಇದ್ದಂಗ ಅದಾರ.
ನಿಮ್ಮಪ್ಪ ಇನ್ನ ಅದಾನ್ರಿ? ಅದಾರ್ರಿ. ನೋಡ್ರಿ, ಅಕಸ್ಮಾತ್ ಹೇಳ್ರಿ ಅವ್ರಿಗೆ, ಸ್ವಲ್ಪ ಹವಾ ಹಾಕಿ ಹೇಳ್ರಿ.
ಏನತ್ತ ಚಿಂತಿನ ಬಿಡ್ರಿ, ನಮ್ಮ ಅಪ್ಪಾರಿಗೆ ಹೇಳಿ ನಮ್ಮ ಗೌಡಪ್ಪನ ಮನ್ಯಾಗ ಕೆಲಸ ಕೊಡೋ ಜವಾಬ್ದಾರಿ ನಂದು.
ಹಾ ಅಷ್ಟು ಮಾಡ್ರಿ, ನಿಮ್ ಫೋಟೋ ಊಟ ಬಡದು ಪೂಜೆ ಮಾಡ್ತೇನೆ.
ಯಪ್ಪ, ನಾ ಇನ್ನೂ ಸತ್ತಿಲ್ಲ, ಆಗ್ಲೇ ನಾನು ಫೋಟೋಕ್ ಹಾರೆ ಹಾಕ್ಬೇಕಂತ ಮಾಡಿ ಏನು ಹಂಗ ಆತಾಡ್ರಿ, ಚಿಂತೆನೆ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ರಿ, ಅಲ್ಲಿ ಕೆಲಸ ಕೊಡಿಸಿದ್ರಲ್ರಿ. ಅಷ್ಟು ಮಾಡ್ರಿ. ಹೌದು.
ಹೌದು, ಕೆಲಸ ಮಾಡ್ತೀನಿ ಅಂದ್ರಿ, ಏನೇನ್ ಮಾಡ್ತೀರಿ?
ಹಾ ರೀ. ಏ ನಾ ಮಾಡ್ಲಾರ ಕೆಲಸ ಒಂದು ಉಳ್ದಿಲ್ರಿ.
ಹೌದಾ? ಅದ್ರೊಳಗ ಒಂದೆರಡು ಹೇಳ್ರಿ.
ನೋಡ್ರಿ, ಕುಂಟಿ ಹೊಡಿತನು, ರೆಂಟಿ ಹೊಡಿತನು, ನೇಗಿಲ ಹೊಡಿತನು, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಹರಗ್ತನು, ಬಿತ್ತನು, ನೀರ್ ಹಾಸಾಕಂತೂ ಎತ್ತಿದ ಕಾಲ್ರಿ. ಇಲ್ಲ ಇಲ್ಲ, ಟೂಸಿ ಎತ್ತಿದ ಕೈ ರೀ.
ಅದು ಅಂತೀನ್ರಿ, ಕಾಲ್ ಎತ್ತೆತ್ತಿ ಹಂಗ ನೀರ್ ಹಾಸ್ತಿದ್ದ ನೀವ ಅಂತ ವಿಚಾರ ಮಾಡ್ಬೇಕಾಗುತ್ತಲ್ಲ.
ಟೂಸಿಗೆ ಅಂದೆ. ಹೌದು.
ಹೌದು, ನೀರ್ ಹಾಸ್ತೀನಿ ಅಂದ್ರಲ್ಲ, ಏನು ನಮ್ಮ ಹೊಲದಾಗ ಅಷ್ಟೇ ಹಾಸ್ತಿರೋ, ಏನು ನಮ್ಮ ಹೊಲದ ಒಡ್ಡೊಡ್ದ ಮಗ್ಗಲ ಹೊಲಕ್ ಹೋಗ್ಬೇಕ್ ನೀರ್ ಹಂಗ ಹಾಸ್ತಿರೋ?
ಗೌಡ್ರ ಮನ್ಯಾಗ ಇಟ್ಟು ನೋಡ್ರಿ ನೀವು. ನಾನ್ ನೀರ್ ಹಾಸುದ್ ನೋಡ್ರಿ, ಬಾಜು ಮನೆಯವ್ರು ಫೋಟೋ ಹೊಡ್ಕೊಂಡು ಹೋಗ್ಯಾರ್ರಿ. ನಮ್ಮ ಹೊಲಕ್ ಬಾ, ನಮ್ಮ ಹೊಲಕ್ ಬಾ ಅಂತಂದ.
ನೀರ್ ಹಾಸಕ
ನಾನಾ ಖಾಲಿ ಇಲ್ಲಾರ್ಕ ಹೋಗಿಲ್ರಿ, ಆ ನಮೂನಿ ನೀರ್ ಹಾಸ್ತೀನಿ.
ನಮ್ಮನೆ ಅಬ್ಬಬ್ಬಬ್ಬ.
ಹೌದ್ರಿ.
ಹಂಗಾದ್ರೆ ನಾನು ಒಮ್ಮೆ ನೀವು ನೀರ್ ಹಾಸೋದು ಕಣ್ಣಾರೆ ನೋಡ್ಬೇಕಾತ.
ಒಟ್ಟ ಗೌಡ್ರ ಮನ್ಯಾಗ 3 ದಿವ್ಸ ಇಡ್ರಿ, 3 ದಿನದಾಗ ಮುಗುಲ್ ತೋರಿಸ್ತೀನಿ ನಿಮಗ.
3 ದಿವ್ಸ
ಅಂದ್ರ ನೀರ್ ಎಲ್ಲಿದೆ ಎಲ್ಲಿ ಉಣಿಸ್ತೀನಿ ಅಂತ.
ಹಂಗ ನಾ ಎಲ್ಲ ರಾತ್ರಿ ನಕ್ಷತ್ರನು.
ಹಾ ಶಾಂತಬಾಯಿ.
ಯಾ ಶಾಂತ ಬಾಯ್ ತಂದೆ ಮಾನಿಗಡೆ ವೈದ.
ಆದನ್ರಿ.
ಆತ ಆತ ಆತ. ಒಮ್ಮೆ ನಿಮ್ಮ ಕೈಯಾಗಿನ ನಕ್ಷತ್ರ ತೋರ್ಸ್ಕೊಳಕರ ಗೌಡಪ್ಪನ ಮನ್ಯಾಗ ನಿಮ್ಮನ್ನ ಕೆಲಸಕ್ಕೆ ಇಡ್ತೇನಂತ ಚಿಂತನೆ ಮಾಡಕ್ ಹೋಗ್ಬೇಡ್ರಿ. ಹೌದು, ಈ ಹೊಲದಾಗಿಂದ ಎಲ್ಲಾ ಗೊತ್ತಾತು. ಇದೇನಿದು ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಇದ ಅರ್ಥ ಆಗ್ಲಿಲ್ಲ ನೋಡ್ರಿ, ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಅದು ನಿಮಗ್ ಗೊತ್ತಾಗಿಲ್ರಿ.
ಮತ್ತೆ
ಇದೆಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಭಾಳ ಮಂದಿ ಅದಾರ, ಅವ್ರಿಗೆ ಗೊತ್ತಾಗ.
ಅವ್ರಿಗೆ ಗೊತ್ತಾಗತ್ತಲ್ಲ.
ಪಟ್ಟಿ ಹಚ್ಚಿ ಹೊಡಿದ ಬೇರೆ, ಪಟ್ಟಿ ಇಳಿಸಿ ಹೊಡಿದ ಬೇರೆ.
ಆಹಾ,
ಅದು ನಿಮಗ್ ಗೊತ್ತಾಗಿಲ್ರಿ, ಯಾಕಂದ್ರೆ ನಿಮ್ ಪಟ್ಟಿನ ಪರಕ್ ಆಗೈತಿ.
ಏನೊಂದೆಲ್ಲಪ್ಪ ನೀನ?
ಅದ ನಿಮ್ ಪಟ್ಟಿನ ಪರಕ್ ಆಗೈತಿ.
ಓ ಶಿವ, ಈಗ ಊರ ಕಾಲಿಟ್ಟಿ ಹೆಂಗ ಗೊತ್ತಾತು? ನಾನು ವಿಚಾರ ಮಾಡ್ತೀನ್ರಿ, ರಾತ್ರಿ ಒಟ್ಟೊಟ್ಟೊಟ್ಟೊಟ್ಟ ನಿದ್ದಿನ ಹತ್ತವಲ್ದು. ನಿಮ್ಮಂತ ಹುಡುಗರು ನೋಡಿದ ತಕ್ಷಣ ಏನಾಗುತ್ತೋ ಏನು ಸುದ್ದಿಯೋ, ಮೈಯಾಗೆಲ್ಲ ಒಂದು ಮನೆ ಹೆಗ್ಗಣ ಓಡಾಡ್ದಂಗ ಆಗತ್ರಿ. ಇವತ್ತು ನಿಮ್ಮ ಬಾಯಾರ ಕೇಳದ್ ನೋಡ್ರಿ, ನನ್ನ ಪಟ್ಟಿನ ಫರಕ್ ಆಗತಿ ಅಂತೇಳಿ.
ಹೌದ್ರಿ,
ನೋಡೋಣ ಒಮ್ಮೆ ಈ ಪಟ್ಟಿ ಫರಕ್ ಆಗಲಾರ್ದಂಗ ಏನಾರ ಮಾಡ್ತೀರೇನೋ ಅಂತ.
ನೋಡ್ರಿ ಬಾಳ ಕ್ಲೋಸ್ ಆಗಿ ಮಾತಾಡಾರ್ರಿಪ್ಪ ನೀವು.
ಮಾತಾಡೋರು ಮಾತಾಡೋರು. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ.
ಅಂದಾಗ ತಮ್ಮ ಹೆಸರು
ಅದನ್ನ ಕೇಳಕತ್ತೀನಿ. ಇಟ್ಟಿಟ್ಟದ್ರಿ ಎಟ್ಟರವ್ರಿದ್ರು ನಿಮ್ಮ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳಿತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನಿಜ ಹೇಳತೇನೆ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ನಿಜ ಹೇಳತೇನೆ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಹೋಲ್ ಬಿಡ್ರಿ, ಎಲ್ಲಾ ಪರಿಚಯ ಆಯ್ತು. ಅಂದಾಗ ತಮ್ಮ ಹೆಸರೇ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಯಾಕಪ್ಪ ಆ ನಮನೆ ಕುಂತಿ? ಇಲ್ಲ ಕಲರ್ ಟಿವಿ ಹಚ್ಚಿವನು?
ಹಂಗಲ್ರಿ ತಮ್ಮ,
ಬೆಳ್ಳತನ ಅವನವನ ಪುಗ್ಸಟ್ಟಿ ನೋಡಿದ್ರಾಯ್ತು ಅಂತ ಕುಂತೀನಿ.
ಹಂಗಲ್ರಿ.
ಮತ್ತೆ ಹೆಂಗ್ರಿ?
ಬರ್ ಮುಂದೆ ಅಲ್ಲಿ ಆತಾರ್ಗ ಬಸ್ ಸ್ಟ್ಯಾಂಡ್ ಕುಂತಿದ್ದೆ ರೀ.
ಹಾ ಹಾ
ಒಬ್ಬ ಕೆವಿ ಟೈಮ್ ಏಟಾಗೈತಿ ಅಂತಂದಳ್ರಿ. 6:30 ಆಗೈತಿವಿ ಅಂತಂದೆ.
ಹ್ಮ್ ಹಾ ಹಾ
thanks ಅಣ್ಣ ಅಂತಂದಳು. ಹೋಲ್ಬಿಡವಿ ನಿನ್ನ ಹೆಸರೇನು ಅಂತಂದೆ. ಆಕಿ ಹಿಂಗ್ ಮಾಡ್ಬೇಕ್ರಿ.
ಹಿಂಗ್ಯಾಕ್ ಮಾಡಿದ್ಲು?
ಹ್ಞೂ, ಯಾಕಂತ ನೋಡ್ತೀನಿ, ಇಲ್ಲಿ ಟ್ಯಾಟೋ ಹಾಕ್ಸ್ಕೊಂಡಿಳ ಆಕಿ. ಲಕ್ಷ್ಮಿ ಅಂತ. ಅದಕ್ಕೆ ನಾನು ನಿಮ್ಮ ಹೆಸರು ಕೇಳಿನಿ, ನೀವು ಎಲ್ರಿ ಟ್ಯಾಟೋ ಹಾಕಿಸ್ಕೊಂಡ್ರಿ ಅಂತ.
ಅಂದ್ರ ನಾನು ಇಲ್ಲಿ ನಾವ್ ಅಲ್ಲಿ ಇಲ್ಲಿ ಎಲ್ಲ ಹಸಿರು ಹಾಕಿಸ್ಕೊಳ ಬಂದಿ ಅಲ್ರಿ. ನನ್ನ ಹೆಸರು ಗೌರಿ ಅಂತ.
ಗೌರಿ, ಏ ಭಾರಿ ಸ್ವೀಟ್ ನೇಮ್ ರೀ, ಭಾರಿ ಚಲೋ ಐತಿ ನೋಡ್ರಿ Sweet name.
ಚಲೋ ಐತಲ್ರಿ? Sweet ಐತಲ್ರಿ?
ಏ ಬಾರಿ.
ಮತ್ತೆ ನಿಮ್ಮ ಹೆಸರು ಹೇಳಿಲ್ಲ.
ಏ ನಂದು ನಿಮ್ಮ ಅಲ್ಲೇ ಬಾಜುನ ಐತಲ್ರಿ ಅಲ್ಲೇ.
ಬಾಜು.
ಏ ಬಾಜು ಅಂದ್ರೆ ಹೆಸರೇನು ಬಗಲಾಗಿರ್ತೈತೇನ?
ಏ ಜೋಕುಮಾರ, ನೀನ ಮೊದ್ಲು ಹೇಳ್ದವ ಬಾಜು ಐತ ಅಂತೇಳಿ.
ಈಗ ನಿನ್ನ ಹೆಸರೇನ?
ಗೌರಿ.
ಗೌರಿ ಪ್ಲಸ್ ಈಶಾ ಏನಾಗತ್ತ?
ಗೌರೀಶ.
ಮತ್ ನೋಡ್ರಿ, ದೇವ್ರು ಒಂದಕ್ಕೊಂದ್ ಹೆಂಗ್ ಶಿಕ್ಷಣ ಮಗ.
ಹಂಗರಿ ಆ ದೇವ್ರು ಒಮ್ಮೆ ಸಿಗಸಾಕ ನಿಂತ್ರ ಅವನವನು ಬರೋಬ್ಬರಿನ ನೋಡಿ ಸಿಗಸ್ತಾನ.
ಹಾ
ಗೌರೀಶ ಅಂತೇಳಿ.
ಹಾ, ಗೌರೀಶ್ ಗೌರೀಶ್
ಏನು ಚಂದ ಐತ್ರಿ ನಿಮ್ಮ ಹೆಸರ.
ನೋಡ್ರಿ, ವಿಚಾರ ಮಾಡ್ರಿ.
ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಮಬ್ಬು ಹಿಡಿಸಿದೆ ನಿನಗಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮುಳುಗಿಸಿ ಬಿಡುತ್ತೀನೋ ನೀನಾಗ. ಸಿಗ್ಬಾರ್ದ ಸಿಕ್ಕರ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಆತಾಡ್ರಿ, ನೀವಿಷ್ಟು ಕೇಳ್ಕೊಳಕತ್ತೀರಿ ಅಂದ್ಮೇಲೆ ನಮ್ ಗೌಡಪ್ಪಗೆ ಹೇಳಿ ನಿಮಗೊಂದ್ ನೌಕರಿ ನಾ ಕೊಡಿಸ್ತೀನಿ ಅತ್ತ.
ನೋಡ್ರಿ, ಈಗ ಏನ್ರಿ ಹೇಳ್ರಿ, ನಿಮ್ಮ ಅಪ್ಪಗೂ ಹೇಳ್ರಿ, ಗೌಡ್ರಪ್ಪಗೆ ಹೇಳ್ರಿ, ಕೆಲ್ಸಕ್ಕೆ ಇಡ್ರಿ.
ಚಿಂತಿನ ಬಿಡ್ರಿ, ಇಡ್ತೀನಿ.
ಅಕಸ್ಮಾತ್ ಗೌಡ್ರ ಇಟ್ಕೊಂಡ್ರೆ ಇಟ್ಕೋತಾರ್ರಿ, ಅವ್ರು ಇಟ್ಕೊಳಿಕಂದ್ರೆ ನೀವೇ ಇಟ್ಕೋರಿ.
ಇಲ್ಲ ಅಂದ್ರ ಎದಕ್ಕೋ
ಕೆಲ್ಸಕ್ಕೆ
ಅದಕ್ಕೂ ಪರ್ಮಿಷನ್ ಆತ ಯಾಕೆ ಚಿಂತೆ ಮಾಡ್ತೀರಿ?
ಹಾ
ಬರೋದ ಇವತ್ತ ಬಂದಿರಿ, ಅವನವನು ಸಿಗಬಾರ್ದ ನನ್ನ ಕೈಯಾಗ ಸಿಕ್ಕಿರ 3 ದಿವಸ ಆದ್ಮೇಲೆ ನೋಡವಂತ್ರಿ. ಇಟ್ರ ಗೌಡಪ್ಪ ಇಟ್ಕೊಂತಾನ, ಇಲ್ಲ ಅಂದ್ರ ಕೆಲಸಕ್ಕ ನಾ ಇಟ್ಕೋತೀನಿ ಅಂತ.
ಹಾ, ಅಷ್ಟ ಮಾಡ್ಬಿಡ್ರಿ.
ಅದನ್ರ
ಹಾ ನಡ್ರಿ. ಓ, ಇಲ್ಲ, ನಾನು ಪರಿಚಯ ಆದ್ರಲ್ಲ ಹೆಂಗಾರ. ಅಂದ್ರ ಗೌಡ್ರ ಮನೆ ಅಂದ್ಮೇಲೆ 108 ಫಂಕ್ಷನ್ ಇರ್ತಾವ್ರೆ.
ಬೇಕಾ?
ಅದ್ರ ಡ್ಯಾನ್ಸ್ ಐತಿ ಇದ್ದು ಅಂದ್ರೆ ಮತ್ತೆ ನಾನು ಡ್ಯಾನ್ಸ್ ಅಷ್ಟೇ ಎರಡು ಸ್ಟೆಪ್ ಹೇಳ್ಕೊಡ್ರಿ.
ನಡುವರಾಗ ಕಡದರ ಕಡೆಗೆ ಕರತನ ಬಿಡುವುದಿಲ್ಲ, ಇತರ ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಏಯ್, ನಮ್ಮಪ್ಪ ಡಾನ
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬರ್ಲಿ ಬರ್ಲಿ ಗೊತ್ತಾಗತ್ತ.
ನಡುವೂರಾಗ ಕಡದರ ಕಡಿ ಅರ್ಜುನ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗ ಇಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಕಡೆದಾಗಿ ಬಾರ ನನ್ನ ಗೆಲ್ಲಿಲ್ಲ, ಗೆಳತಿ ನೋಡುವ ಮುಂದಿಂದ ಸದಾಗಿ ನಿಲ್ತೀನಿ ನಾನಿಲ್ಲ. ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಓಣಿ ಊರ ಹತ್ತಿರ ತಿರುಗಿ ನೋಡದಾಗಿ ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಹೆಣಲ್ಲ ಕಟ್ಟಕೊಂಡ ಸಾಲಿಗೆಲ್ಲ ಹೋಗಾಕಿ, ಹೈಸ್ಕೂಲ ಚೂಟಿ ಮ್ಯಾಲ ಗೆಳತಿ ಚಂದ ಕವಳಾಕಿ. ಯಾಕ ನನ್ನ ಬಿಟ್ಟ ನನ್ನ ಪ್ರೀತಿ ಮ್ಯಾಗ ಆಗದ ಮಂದಿರಲ್ಲ ಎಲ್ಲ ಗೆಳತಿ ಬಾಳ ಕಲ್ಬಲ. ನನ್ನ ಬಾಳ ಆಗೈತಿ ಮೊದಲ ನಡುವೂರಾಗ ಕರಗಳು ದರ್ಶನ ಬಿಡುವುದಿಲ್ಲ, ಇಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಥೋ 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 ಥೋ. ಕಾಲ್ ಕೆಟ್ಟ ಹೋತ್ ನೋಡ್ರಿ ಅವನು, ಬಾಳ ಕೆಟ್ಟ ಕಾಲ. ಅಲ್ಲ, ಇವಕ್ ಮತ್ತೊಂದ್ ಕಡೆ ಜಾಗನ ಸಿಕ್ಕಿಲ್ಲ ಇವಕ್ ದಾರಿ ಮ್ಯಾಲ. ಅದು ನಾ ಹೋಗೋ ದಾರ್ಯಾಗ ಏನ್ ಕಬ್ರು ಗಟ್ಟಾವ ಹುಚ್ಚ ನಾಯಿಗಳು ಇವು. ಲೇ ಏ, ದಾರಿ ಬಿಡ್ರಿ ಲೇ, ನನ್ ಕೆಲ್ಸ ಐತೆ. ಏ ಅಲ್ಲ, ನೀ ಪರ್ಸೆಂಟ್ ಮಾರಿವ ಯಾವ ನೋಡಿ ಇವು.
ಅಪ್ಪ, ನೀ ಯಾವಾಗ ಬಂದ್ಯೋ ನಿಮ್ಮ ಅವನ್?
ನಮ್ ಯವ್ನಿ ಆಗಲೇ ಡಿಂಗ್ ಚಿಕ್ ನಡ್ಸಿದ್ಲೇವ, ಅವಾಗ ಬನ್ನಿವು.
ಹಂಗ ಇಲ್ಲಪ್ಪ, ಅದು ಗೌಡಪ್ಪ ಹಾಲು ಹಿಡ್ಕೊ ಬಂದಿದ್ದಲ್ಲ, ಎಮ್ಮೆ ಮೇಸಿ ಮೇಸಿ ಬ್ಯಾಸರಾಗಿತ್ತ, ಅದಕ್ಕ ಗೌರಿ ಪದ ಹಾಡಕತ್ತಿದ್ದೆ, ಗೌರಿ ಪದ.
ಏನ್ ಮಾಡತ್ತಿ ದಾರ್ಯಾಗ? ಹ್ಞೂ ಅದು ಹ್ಞೂ ಯವ್ವ. ಹ್ಞೂ ಅಲ್ಲ ನೀನು ಗೌರಿ ಪದ ಗಿಗಿ ಪದನು
ಇಲ್ಲಪ್ಪ, ನಾ ಎಲ್ಲ ಅಂದೆ ಗಂಗಪ್ಪನ್ ಪದನೂ ಹಾಡೋಣ ಅಂತ. ಆದ್ರೆ ಇವರಾದ್ರು ಈಗ ಬೇಡ, ಮದುವೆ ಆದ್ಮ್ಯಾಲ ಗಣಪನ್ನು ತಯಾರ ಮಾಡೋಣ ಅಂತ.
ಗಣಪನ್ ಮಾಡ್ರಿ, ಹನುಮಪ್ಪನ್ ಮಾಡ್ರಿ, ಗಣಪನ್ ಗಣಪನ್ ನಿಮ್ಮ ಕಡೆಗಾಯಿ ಮಾರಿವ. ಇವ್ಯಾರು?
ಅಪ್ಪ, ಇವ್ರು ಈ ಊರಿಗೆ ಹೊಸದಾಗಿ ಬಂದಾರ, ಇವ್ರಿಗೇನೋ ಗಣಪನ ಮನ್ಯಾಗ ಒಂದ್ ಕೆಲಸ ಬೇಕಾಗಿತ್ತಂತ ನೋಡ್.
ಓಯವ. ಹಾ ಇವಂಗ
ಹ್ಞೂ, ನಾ ಇಲ್ಲ ಅನ್ನಪ್ಪ, ನಮ್ಮ ಅಪ್ಪಗ ಕೇಳಲಾರ್ದ ನಾ ಯಾರಿಗೂ ಮಾತು ಕೊಡಂಗಿಲ್ಲ ಅಂತ.
ನನ್ನ ಮಗಳ, ನೀ ಯಾಕೆ ನನ್ನ ಮಗಳ?
ನಿನ್ನ ಮಗಳಪ್ಪ, ನಿನ್ನ ಮಗಳು.
ಹಾ ಅಂತ
ನಾ ಇವನ್ ಜೊತೆ ಕಿಕ್ಕಿ ಕಿಕ್ಕಿ ಅಂತ ಹಲ್ಲು ಕಿಸ್ತಿಲ್ಲ, ನೋಡಿ ಕಣ್ಣು ಹೊಡೆದಿಲ್ಲ, ಅವ್ರ ಹೆಸರು ಏನು ಅಂತಾನೂ ಕೇಳಿಲ್ಲ ಯಪ್ಪ.
ಹ್ಞೂ ಊಟ ನೋಡಿ ನೋಡಿ ಹೆಂಗ ನನ್ನ ಮಗಳ ಏನು ಕೇಳಿಲ್ಲ. ಹಿಂಗಿರ್ಬೇಕು ಮಗಳಂದ್ರ, ಹಿಂಗ ಸಾಕ್ಬೇಕ್ರಿ ಹೆಣ್ ಮಕ್ಕಳಂದ್ರ. ನಮ್ಮ ಹಾದ್ ಬಿಟ್ಟು ಹೋಗ್ಬಾರ್ದವು. ಹಾ ನೀ ನನ್ನ ಮಗಳು ಬಂಗಾರ ಅಂತ ನೀ.
ಏನಪ್ಪ? ಹ್ಞೂನಪ್ಪ, ಹೌದಪ್ಪ.
ಇವ್ಯಾವ ಜೋಕುಮಾರ?
ನಮಸ್ಕಾರ ರೀ, ನಮಸ್ಕಾರ ರೀ,
ಓಯಪ್ಪ ಕಿಸಬಾಯಿ ಇನ್ನೇ ಮಾಡಿ ನೋನ ಹುಚ್ಚಪ್ಪ ಹಿಂಗ ಅಲ್ಲೇ ಅದ.
ನಮಸ್ಕಾರ ರೀ.
ನಮ್ಮೂರ್ ಪದ್ಧತಿ ಹಿಂಗ ಅಲ್ಲ ಅದ, ಬ್ಯಾರೆ ಐತೆ.
ಹಾ ಬೇರೆ
ಬಾ ಹೇಳ್ತ ಬಾಯ್ಲೆ ಹಿಂಗ ಮಾಡ್ಬೇಕು. ನಮಸ್ಕಾರ ಬಂದ್ ಬಾ ಕಡೆ ನಮಸ್ಕಾರ ನಮಸ್ಕಾರ ಬಾಯಿ. ಇದು ನಮಸ್ಕಾರ ಅಂದ್ರ ಇದು ಪಕ್ಕಾ ಪದ್ಧತಿ ನಮ್ಮೂರ್ದ.
ಇದು ನಿಮ್ ಕಡೆ ಬಂದತೇನ್ರಿ?
ಹೌದ್ ಮತ್ತ
ಬೇರೆ ನಾ ಎಂತ ಹುಚ್ಚು ನನ್ನ ಮಗ ಒಂದೊಂದ್ ತಾಸ ಆತ್ರಿ.
ಯಾಕ? ಹಾ
ನೀನು ಶಾಣೆ ನನ್ನ ಮಗ ಅಂದವ.
ನಿಮ್ ಮಗಳ ನಮಸ್ಕಾರ ಮಾಡಿಲ್ಲ ನಾನು.
ಹಾ ನಮಸ್ಕಾರ ಮಾಡೇ ಇಲ್ಲ.
ಇಲ್ಲ, ನಿಮ್ ಮಗಳ ನಮಸ್ಕಾರ ಮಾಡಿಲ್ಲ.
ಏ
ಒಟ್ಟ ಬರೇ ಒಂದ್ಸಲ ಏ ಇಲ್ಲ, ಒಂದ್ ಒಂದ್ ಒಂದ್
ತಪ್ಪು ತಿಳ್ಕೊಂಡಿ ಹೇಳುತ್ತ ಬ್ಯಾಡ, ತಪ್ಪು ತಿಳ್ಕೊಂಡು ಹೇಳುದು ಕೇಳ. ಇದು ಹೆಂಗಸರ್ ಗಂಡಸರಿಗೆ ಅಲ್ಲ, ಬರೇ ಗಂಡಸರ್ ಗಂಡಸರಿಗೆ.
ರೂಲ್ ಚೇಂಜ್ ಮಾಡ್ರಿ ಅದನ್ನ.
ಏ
ಎಲ್ಲ ಹೊಸಬರಿಗೆ ಮಾಡೋಕು ಒಂದ್ಸಲ ಮಾಡಿ.
ಏ ಬ್ಯಾಡ, ಟೂಸ್ಕೋ ನಾವು ನಮಸ್ಕಾರ ಟೂಸ್ಕೋ ಹಂಗ ಮಾಡಿ ಅಂದಂಗೆ ಅವು ಏನ್ ಮಾಡ್ತಾನ ಕೆಲ್ಸ?
ಅಪ್ಪ, ಅದನ್ನ ನನ್ನ ಬಾಯಿಲಿ ನಾ ಹೆಂಗೋ ಹೇಳಿ.
ಮತ್ತೆ ಎಲ್ಲಾರು ಬಾಯಲ್ಲಿ ಹೇಳ್ತಾರೋ?
ಅಲ್ಲಪ್ಪ, ಅದನ್ನ ನನ್ನ ಬಾಯಿಗಿಂದ್ರ ಕೇಳಿದ್ರೆ ಚಂದಾಗಲ್ಲ.
ಹ್ಞೂ
ಅಲ್ಲಿ ನಿಂತಾನಿಲ್ಲ, ಅವನು ಬಾಯಿಗಿಂದ್ರ ಕೇಳ್ಬಿಡು.
ಹಾ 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 ಅವನ್ ಬಾಯ್ ಕೇಳ. ಹೌದಪ್ಪ ಹುಲಿ ಅಂದಂಗ ಏನ್ ಕೆಲಸ ಮಾಡ್ತೀನಿ?
ನಾ ಮಾಡ್ಲಾರ ಕೆಲಸ ಒಂದುದಿಲ್ಲ ಬಿಡ್ರಿ.
ಅಲ್ಲಿ ಏನ್ ಮಾಡಿ ಅಂತ ಕೆಲಸ ಏನ್ ಮಾಡ್ತೀಯ?
ರೆಂಟಿ ಹೊಡಿತೀನೋ, ಕುಂಟಿ ಹೊಡಿತೀನೋ, ಹರಗ್ತೀನೋ, ಬಿತ್ತನು, ಸಿಂಗಲ್ ಪಾರ್ಟಿ ಡಬಲ್ ಪಾರ್ಟಿ, ನೀರ್ ರಾಸಾಗಂತೂ ಎತ್ತಿದ ಕೈರಿ. ನಿಮ್ಮ ಮಗಳು ಕೇಳ್ರಿ ಹಂಗ.
ಹೌದಾ
ಹ್ಞೂನಯ್ಯಪ್ಪ, ಇವ್ರ ನೀರರ ಹಾಸ್ತಾರಂತ, 3 ಇಂಚಿನ ಪೈಪ್ನಾಗ 6 ಇಂಚ್ ನೀರ್ ಜಿಗಿಸ್ತಾರಂತ.
ಹೌದಾ? ಹಾ
ನಾನು
ಇವ್ರ ಪೈಪರ ಹೆಂಗಿರಣ, ಇವ್ರ ನೀರರ ಯಾವ್ಯಾವ ನಮೂನಿ ಜಿಗಿಸ್ತಿರಣ ವಿಚಾರ ಮಾಡ.
ತಮ್ಮ ನೀರ್ ಹಾಸುದ್ ಹಾಸ್ತಿ ಕರೆ ಒಡ್ಡ ಹರಿಲಾರ್ದಂಗ ಹಾಸ್ಬಿಡ.
ಅದಕ್ಕಂತ ಪಟ್ಟಿ ಇಳಿಸಿ ಹೊಡೆದಿರ್ತೀನಿ.
ನಾ ಅದನ್ನ ಬಳಿದ್ನೋ ಯಪ್ಪ, ಬರೀ ನಮ್ಮ ಹೊಲದಾಗಟ್ಟ ನೀರ್ ಆಡಿರ್ಬೇಕ್ರಿ ಅಂತೇಳಿ.
ಹಾ ಹಾ ಹಾ.
ಇವ ನೀರ್ ಹಾಸೋದನ್ನ ಮಗ್ಗಲ ಊರವ್ರು ಬಂದು ಪಾಂಟ ತಕೊಂಡಕರತ್ತ ಪಾಂಟ.
ಇವ್ ನೀರ್ ಹಸುದ್ ನೋಡಿ ಈ ಜೋಕುಮ ಹಂಗ ಕಾಣ್ತಾನ ಇವ?
ಯಾರು ಗೊತ್ತು?
ಕೊಳಕ ಮಾರಿ ಅವ. ನನ್ನಾಡ್ ಕೂಡ ಪೈಲ್ವಾನಿಲ್ಲ. ಇದೇ ನೀರ್ ಹಸ್ತೈತ ತಂಗಿ?
ಇಲ್ಲ ಮಾಡ್ತೀನಿ, ಕೆಲಸ
ನೀನ ಯಪ್ಪ?
ಸಲ ಮಾಡ್ತಿ ಅಂದಂಗ ನೀ ಮತ್ತೇನ್ ಕೆಲಸ ಮಾಡ್ತಿಪ್ಪ?
ಮಾಡ್ತೇನೆ ಮಾಡ್ತೀನಿ. ನೀವೇನ್ ಏನ್ ಹೆಚ್ಚಿದ್ರು ಮಾಡ್ತೀನಿ ರೀ.
ಇದು ಹೊಡ್ತೀನಿ, ಕಾರ್ ಗಾಡಿ ಹೊಡಿತೀನಿ.
ಕಾರ್ ಗಾಡಿ 16 ಗಾಲಿ ಹೊಡೆದ ಮಗ ಅದೇನ್ರಿ, ಕಾರ್ ಗಾಡಿ ಏನ್ ದೊಡ್ಡ ಆಗದ್ರಿ?
ಹಾ, 16 ಗಾಲಿ ನೀ ಗಾಡಿ ಮುಂದಕ್ಕೆ ಹೋಗಿತ್ತನದ ಹೋಗೈತೆ.
ಹ್ಞೂ ರೀ. ಏ ಹೋಗೈತ್ರಿ.
ಆತ ಆತು ಇರ್ಲಿ. ಮತ್ತೆ ಹೆಂಗ ತಂಗಿ ಹೆಂಗ ಮಾವ್ ನಿಮ್ಗ?
ಅಯ್ಯ ಪಾಪ ಪ್ರಾಣಿ ಅನಾಥ ಐತಿ, ಅದಕ್ಕ ಹಿಂದೂ ಇಲ್ಲ ಮುಂದೂ ಇಲ್ಲ.
ಹಿಂಗನ?
ಏಕ್ಲಾಂಡ್ ಭೋಕ್ಲಾಂಡ್ ನನ್ನ ಮಗ ಅದಾನ. ಹೋಗಪ್ಪ ಹೋಗ, ನಮಗೂ ಒಬ್ಬ ಕೆಲಸಗಾರ ಬೇಕಾಗಿದ್ನ, ಒಯ್ದು ಗೌಡಪ್ಪನ ಮನ್ಯಾಗ ಕೆಲ್ಸಕ್ಕಿಡ.
ಹಾ ಹಾ ಹಾ, ಬೇಕ ಬೇಕ.
ಅವ್ರ ಇಟ್ಕೊಂಡ್ರೆ ಸರಿ, ಇಲ್ಲ ಅಂದ್ರ ನಾ ಖಾಲಿನ ಅದಿನಲ್ಲ.
ಆ ಆ ಏನ್ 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 ಏನ್
ನಮ್ಮ ಮನ್ಯಾಗ ನನ್ನ ಕೈ ಕೆಳಗೆ ಚಾಕ್ರಿ ಇಟ್ಕೋತೀನಿ ಅಂದೆ ನಿಮ್ಮ ಅವನ.
ಹಂಗ ಹೇಳ ಮತ್ತ ಇನ್ನೊಮ್ಮೆ ಬಿಡಿಸಿ ಹೇಳ್ತವ ನನಗ. ಹಾ ಆತಮ್ಮ, ನಡಿ ಹೋಗುನ್ ಗೌಡ್ರ ಮನಿಗೆ. ಇಲ್ಲಿ ನೋಡ, ನಾ ಓದ್ ಕೆಲ್ಸಕ್ಕೆ ಹಚ್ಚಿದಕ್ಕ ನನ್ನ ಕಿಮ್ಮತ್ ಕಳಿಬಾರ್ದು.
ಹಾಂ ರೀ, ಆಯ್ತು.
ಯಾಕಂದ್ರೆ ಈ ಶಟ್ಟಿದಿಲ್ಲಿ ಹವಾ ಐತೆ ಏನ.
ಹಾಂ,
ಹಾ ನಡಿ ಹೋಗುನು.
ನಾ ಬರ್ತೇನೆ ನಡ್ರಿ.
ಏ ಹೋಗುದೀಗ ಕೆಲಸ ಅಂದ್ರೆ ಹೋಗುದ.
ಒಂದ್ಸಲ ನಮಸ್ಕಾರ ಮಾಡಿ.
ಹೊಂಟ್ರ್ಯಾ? ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ. ಮಾವ ನೀನಿಲ್ಲದೆ ಬೇಗ ಬಂದು ಬ್ಯಾಡಂದ್ರು ಬಿಡ ಬ್ಯಾಡೋ ಮಾವನನ್ನ, ಹೊಳ್ಳಿ ನೆನಸಬೇಕ ಇನ್ನ. ಬಿಡ ಬ್ಯಾಡೋ ಮಾವನನ್ನ, ಹೊಳ್ಳಿ ನೆನಸಬೇಕ ಇನ್ನ. ಮೇರಾ ನಸೀಬ್ ಹೈ जो मेरे यार ने हंस के प्यार से बेखुदी में दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया।
ಆಯ್ತು ಹೋಗುನ್ರಿ, ಹೋಗ್ಲ್ಯಾ?
ಟಾಟಾ ಬಾಯ್ ಬಾಯ್. ಹಂಗ್ಯಾಕ್ ಮಾಡ್ತೆ? ಹಾಲ್ ತಗೊಂಬರ್ತೀನಿ ತಗೋ, ಹೆಂಗ ಸತ್ತಾಗ ಮಾಡ್ತೀನಿ.
ಹೋಗಿ ಬರ್ತೇನ, ಹೋಗಿ ಬರ್ತೇನ, ಏನಾರಂದ ಮಾತಾಡ,
ಮಾತಾಡ್ತೀನಿ, ದಿನ ಮಾತಾಡ್ತೀನಿ, ದಿನ ಮಾತಾಡ್ತೀನಿ,
ಏನಾರಂದ ಮಾತಾಡ.
ಚಿಂತೆನ ಬಿಡ್ರಿ.
ಹೋಗಿ ಬರ್ತೇನ, ಹೋಗಿ ಬರ್ತೇನ, ಏನಾರಂದ ಮಾತಾಡ.
ಒಂದ್ ಯಾಕ ದಿವ್ಸಕ್ಕೆ ಹತ್ತು ಮಾತಾಡ್ತೀನಿ. ಟಾಟಾ ಬಾಯ್ ಬಾಯ್. ಅವ್ವ, ಇಟ್ಟು ಪಾಲಿಸಿ ಮಾಡಿಬಿಟ್ರ ಕೇಳ್ತಾರೇನ್ರಿ? ಅವನು ನೀನು ನಾ ಏನಾರ ಕೆಲಸ ಮಾಡ್ತೀನಿ, ಎಲ್ಲ ಇವಂಗ ಹಚ್ಚಿ ಬಿಡ್ತೀನಿ. ನಾನು ಎಟ್ಟು ಅಂತ ದುಡಿಬೇಕ್ರಿ. ಆ ತಿರುಗಾಗ್ಲ 5-6 ವರ್ಷ ಆತು ಆ ಗೌಡಪ್ಪನ ಮನ್ಯಾಗ ಚಾಕ್ರಿ ಮಾಡಾಕತ್ತು. ಬೆಳಗಿಂದ ಸಂಜೆ ತನ ಮಾಡಿ ಮಾಡಿ ನನಗೂ ಸಾಕಾಗ್ ಹೋಗ್ಬಿಟ್ಟಿತ್ತು. ಹೆಂಗ ಒಂದು ಬಕ್ರ ಸಿಕ್ಕತಿ. ಅವನು ಎಲ್ಲಾ ಇವ್ರ ಕೈಗ ಕೆಲಸ ಹಚ್ಚಿ ರುಬ್ಬಿ ಬಿಟ್ರಾತ. ಅವ್ವ, ಈ ಕಡೊಂದ್ ಯಾವ್ದೋ ಬರ್ರಾಕತ್ತಲ್ಲ. ಬರ್ಲಿ ಬರ್ಲಿ, ಇದಕ್ಕೊಂದಿಟ್ಟ ಮಜ್ಜಾ ಮಾಡೇ ಕೈ ಬಿಡ್ತೀನಿ. ಮೇರೆ ಸಪನಾ.